ಮಿಸ್ಟರ್ ಡಾಕ್ಟರ್ MC Sudhakar, ನೀವು ಬದುಕ್ತಿರೋದೇ ಪಾಪದ ಹಣದಲ್ಲಿ, ಅಕ್ರಮಗಳ ಆಸ್ತಿಯಲ್ಲಿ. ಚಿಂತಾಮಣಿ ನಗರದಲ್ಲಿ ಹೈಯರ್ ಎಜುಕೇಷನ್ ಮಿನಿಸ್ಟರ್ ಡಾಕ್ಟರ್ MC Sudhakar ವಿರುದ್ಧ ತೊಡೆತಟ್ಟಿದ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ. ಹೌದು, ಚಿಂತಾಮಣಿ ನಗರದ ಜೆಕೆ ಭವನದಲ್ಲಿ ನಡೆದ ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ವಸತಿ ಯೋಜನೆಯಡಿಯಾಗಿರುವ ಅನ್ಯಾಯದ ವಿರುದ್ಧ ಪ್ರತಿಭಟನೆ ನಡೆಸುವುದಾಗಿ ಹೇಳಿದ್ದೆ. ಆದರೆ ಅದಕ್ಕೆ ನೀವು ನಾನು ನಡೆಸುವ ಪ್ರತಿಭಟನೆಗೆ ಗೇಲಿ ಮಾಡಿ ಮಾತನಾಡಿದ್ದೀರಾ. ನನ್ನ ಪ್ರತಿಭಟನೆಗೆ ಶಾಮಿಯಾನ್ ಗ್ಲೂಕೋಸ್ ಕೊಡಿಸುವುದಾಗಿ ಹೇಳಿದ್ರಿ. ಮಿಸ್ಟರ್ ಸುಧಾಕರ್, ನೀವು ಬದುಕ್ತಿರೋದೇ ಪಾಪದ ಹಣದಲ್ಲಿ. ಸರ್ಕಾರಿ ಜಾಗಗಳನ್ನ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಅದರಲ್ಲಿ ಕಟ್ಟಡಗಳನ್ನ ಕಟ್ಟಿ ಅದರಿಂದ ಬಂದ ಪಾಪದ ಹಣದಲ್ಲಿ ಬದುಕ್ತಿದ್ದೀರಿ. ನೀವು ನನಗೆ ಶಾಮಿಯಾನ ಹಾಕಿಸಿಕೊಡೋದು ಬೇಡ. ಅಂತಹ ದುಸ್ಥಿತಿ ನನಗೂ, ನನ್ನ ಮುಖಂಡರಿಗೂ, ನನ್ನ ಕ್ಷೇತ್ರದ ಕಾರ್ಯಕರ್ತರಿಗೂ, ನನ್ನ ಪಕ್ಷಕ್ಕೂ ಬಂದಿಲ್ಲ ಮಿಸ್ಟರ್ ಸುಧಾಕರ್ ಎಂದು ಮಾಜಿ ಶಾಸಕ ಜೆ ಕೃಷ್ಣಾರೆಡ್ಡಿ ಅವರು ಉನ್ನತ ಶಿಕ್ಷಣ ಸಚಿವರ ವಿರುದ್ಧ ಕಿರಿಕಾಯಿದ್ರು. ಈ ವೇಳೆ ಮುಖಂಡರಾದ ಗುಡೆ ಶ್ರೀನಿವಾಸ್ ರೆಡ್ಡಿ, ಬೈರಾರೆಡ್ಡಿ, ಕುರುಬೂರು ನಟರಾಜ್, ಕೌನ್ಸಿಲರ್ ವೆಂಕಟೇಶ್ ಸೇರಿದಂತೆ ಅನೇಕರು ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Ravikumar, NKST4 news bureau, Chintamani.
ಕೊಡ್ತೀವಿ, ಆಮೇಲೆ ಯಾವುದೋ ಮೈಕು ಚೇರ್ಗಳು ಕೊಡ್ತೀವಿ, ಆಮೇಲೆ ರಾತ್ರಿ ಹೊತ್ತು ಗ್ಲೂಕೋಸ್ ಕೊಡ್ತೀವಿ. ಪಾಪ ಏನೇನೋ ಹೇಳಿದ್ದಾರೆ. ನಾನು ಹೇಳ್ತೇನೆ ಅವ್ರಿಗೆ, ಮಿಸ್ಟರ್ ಸುಧಾಕರ್, ಮಿಸ್ಟರ್ ಸುಧಾಕರ್, ನೀವು ಪಾಪದ ಹಣ ನಿಮ್ಮ ಹತ್ರ ಇರ್ತಕ್ಕಂಥದ್ದು. ನೀವು ಸರ್ಕಾರಿ ಜಾಗಗಳನ್ನ ಹಂಚಿಕೆ ಮಾಡಿಕೊಂಡಿರ್ತಕ್ಕಂಥ ಕುಟುಂಬ ನಿಮ್ಮದು. ಯಾವುದು? ಸರ್ಕಾರಿ ಜಾಗಗಳನ್ನ ಹಂಚಿಕೆ ಮಾಡಿಕೊಂಡಿರ್ತಕ್ಕಂಥ ಕುಟುಂಬ ನಿಮ್ಮದು. ಸರ್ಕಾರಿ ಜಾಗಗಳನ್ನ ಮಾರಾಟ ಮಾಡಿರ್ತಕ್ಕಂಥ ಕುಟುಂಬ ನಿಮ್ಮದು. ಯಾವುದು? ಸರ್ಕಾರಿ ಜಾಗಗಳನ್ನ ಮಾರಾಟ ಮಾಡಿರ್ತಕ್ಕಂಥ ಕುಟುಂಬ ನಿಮ್ಮದು. ನೀವು ಸರ್ಕಾರಿ ತೋಪಲ್ಲಿ ಶಾಲಾ ಕಾಲೇಜುಗಳನ್ನ ಕಟ್ಟಿ ಅದರಿಂದ ದುಡಿಮೆ ಮಾಡ್ಕೊಂಡು ತಿಂತಾ ಇರ್ತಕ್ಕಂಥ ಕುಟುಂಬ ನಿಮ್ಮದು. ಯಾವುದು? ಸರ್ಕಾರಿ ತೋಪಿನಲ್ಲಿ ಶಾಲಾ ಕಾಲೇಜು ಕಟ್ಟಡಗಳನ್ನ ಕಟ್ಟಿ ಆ ಶಾಲಾ ಮಕ್ಕಳಿಂದ ಫೀಸ್ಗಳನ್ನ ತಗೊಂಡು ತಿಂತಾ ಇರ್ತಕ್ಕಂಥ ಕುಟುಂಬ ನಿಮ್ಮದು. ಸರ್ಕಾರಿ ಶಾಲಾ ಮಕ್ಕಳಿಗೆ ಮೀಸಲಿಟ್ಟಿರ್ತಕ್ಕಂಥ ಜಾಗದಲ್ಲಿ ವಾಣಿಜ್ಯ ಮಳಿಗೆಗಳನ್ನ ಕಟ್ಟಿ ಅದರಿಂದ ತಿಂತಾ ಇರ್ತಕ್ಕಂಥ ಕುಟುಂಬ ನಿಮ್ಮದು. ನಿಮ್ಮ ಪಾಪದ ಹಣವನ್ನ ನಮಗ್ ಸುತ್ತಕ್ ಬರ್ತೀರಾ? ಪಾಪದ ಹಣ, ನೀವು ಇವತ್ತು ನೀವು ಬೆಳಗಾದ್ರೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ನೀವು ಆ ಪಾಪದ ಹಣದಿಂದ ತಿಂತಾ ಇರೋದು.
ಪಾಪದ ಹಣದಿಂದ ನೀವು ಜೀವನ ಮಾಡ್ತಾ ಇರೋದು, ಪಾಪದ ಹಣದಿಂದ ನಿಮ್ಮ ಕುಟುಂಬ ಇವತ್ತು ನಡೀತಾ ಇರ್ತಕ್ಕಂಥದ್ದು. ನಿಮ್ಮ ಪಾಪದ ಹಣ ನನಗ್ ಸುತ್ತಕ್ ಬರ್ತೀರಾ? ಮಿಸ್ಟರ್ ಸುಧಾಕರ್, 1980ರಲ್ಲಿ ನಮಗೆ ರೆಂಟಲ್ ಬರ್ತಾ ಇತ್ತು ನಮ್ಮ ಕುಟುಂಬಕ್ಕೆ, ಬಾಡಿಗೆ ಬರ್ತಾ ಇತ್ತು ನಮ್ಮ ಕುಟುಂಬಕ್ಕೆ. ನಮ್ಮ ಹಿರಿಯರು ಅದನ್ನ ಬೆಳೆಸ್ಕೊಂಡು ಹೋಗಿದ್ದಾರೆ. ನಾವು ಕೂಡ 20 ವರ್ಷ ನಮ್ಗೆ ಆದಂತ ಸಂದರ್ಭದಲ್ಲಿ ಅದನ್ನ ನಾವು ಕೂಡ ದೊಡ್ಡದಲ್ಲಿ ದೊಡ್ಡದಾಗಿ ಮಾಡ್ಕೊಂಡು ಹೋಗಿದ್ದೀವಿ. ಇವತ್ತು ನಿಮ್ಮ ಪಾಪದ ಹಣದಿಂದ ನೀವು ಮಾಡಿರ್ತಕ್ಕಂಥ ಪಾಪದ ಹಣ ಇದೆಯಲ್ಲ, ನಿಮ್ಮ ಪಾಪದ ಹಣದಿಂದ ಶಾಮಿಯಾನ ಹಾಕುವಂತ ದಯನೀಯ ಪರಿಸ್ಥಿತಿ, ದುಸ್ಥಿತಿ ನನಗಾಗಲಿ, ಚಿಂತಾಮಣಿ ಜೆಡಿಎಸ್ಗಾಗಲಿ, ವೇದಿಕೆ ಮೇಲೆ ಇರ್ತಕ್ಕಂಥ ಮುಖಂಡರಿಗಾಗಲಿ, ಇಲ್ಲಿ ಮುಂದೆ ಕುಂತಿರ್ತಕ್ಕಂಥ ನಮ್ಮ ಎಲ್ಲ ಕಾರ್ಯಕರ್ತರಿಗಾಗಲಿ ಅಂತ ದಯನೀಯ ದುಸ್ಥಿತಿ ನಮಗೆ ಬಂದಿಲ್ಲ. ಪಾಪ ಈ ಶಾಮಿಯಾನ ವಿಚಾರ ಬಂದಾಗ ಅವರು ಕೆಲವು ಲೀಡರ್ಗಳು ಹೇಳ್ತಾ ಇದ್ರು, ಇಷ್ಟು ದಿವಸ ಇವರು ದುಡಿಮೆ ಮಾಡಿದೀವಿ, ಒಂದು ದಿವಸ ನಮಗ್ ಚೇರ್ ಹಾಕಿಲ್ಲ, ಶಾಮಿಯಾನ ಹಾಕಿಲ್ಲ, ಆವಾಗಲೇ ನಿಮ್ಗೆ ಹಾಕೋಕ್ ಬಂದ್ಬಿಟ್ರ ಅಂತ. ಇದು ನಾನು ಹೇಳಿದ ಮಾತಲ್ಲ.